ಸ್ನೇಹಿತರೆ, ನಮಸ್ಕಾರ. ನಮ್ಮ ಕೋಲಾರದಲ್ಲಿ ಉತ್ತಮ ಶಿಕ್ಷಣ ಹಾಗೂ ರಿಸಲ್ಟ್ಸ್ಗೆ ಹೆಸರುವಾಸಿಯಾಗಿರುವ ಹಾಗೂ ಐಸಿಎಸ್ಸಿ ಸಿಲೆಬಸ್ ನ ಟಾಪ್ ಸ್ಕೂಲ್ ಲಿಸ್ಟ್ ನಲ್ಲಿರುವ ನಮ್ಮ ಕೋಲಾರದ ಟಮಕ ಬಳಿಯ ಗದ್ದೆಕಣ್ಣೂರು ರಸ್ತೆಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿಯವರೆಗೆ ದಾಖಲಾತಿಗಳು ಪ್ರಾರಂಭವಾಗಿವೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು, ಶಿಕ್ಷಣದ ಜೊತೆಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಹಾಗೂ ಸ್ಪೋರ್ಟ್ಸ್ಗೆ ಆದ್ಯತೆ, ಹೈಜಿನಿಕ್ ವಾಶ್ರೂಮ್ಸ್, ಸಿಸಿಟಿವಿ ಕವರೇಜ್ ನಲ್ಲಿರುವ ಕಂಪ್ಲೀಟ್ ಕ್ಯಾಂಪಸ್, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಟ್ರೈನಿಂಗ್, ವಿಶಾಲವಾದ ಆಟದ ಮೈದಾನ, ಲೆಸ್ ಹೋಮ್ವರ್ಕ್ ಸಿಸ್ಟಮ್ ಹಾಗೂ ಟೀಚಿಂಗ್ ಥ್ರೂ ಸ್ಮಾರ್ಟ್ ಕ್ಲಾಸಸ್ ಮುಂತಾದ ಸೌಲಭ್ಯಗಳು ಈ ಶಾಲೆಯಲ್ಲಿವೆ. ಸ್ಪೋರ್ಟ್ಸ್ ನಲ್ಲಿ swimming, table tennis, cricket, chess, skating, kho kho, football, basketball ಕ್ರೀಡೆಗಳಿಗೆ ತರಬೇತಿ ಸಹ ಕೊಡ್ತಾರೆ. ಅತ್ಯುತ್ತಮವಾದ ಲೈಬ್ರರಿ ಸಹ ಈ ಶಾಲೆಯಲ್ಲಿದೆ. ಈ ಶಾಲೆಯಲ್ಲಿ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಸಹ ತುಂಬಾ ಚೆನ್ನಾಗಿದೆ. ಒಂದು ಅದ್ಭುತವಾದ ಇನ್ಫ್ರಾಸ್ಟ್ರಕ್ಚರ್ ನಲ್ಲಿ ನಿಮ್ಮ ಮಕ್ಕಳು ಉತ್ತಮವಾಗಿ ವ್ಯಾಸಂಗ ಮಾಡುವ ಆಸೆ ನಿಮಗಿದ್ದರೆ, ಈಗಲೇ ನಿಮ್ಮ ಮಗುವನ್ನು ಈ ಶಾಲೆಯಲ್ಲಿ ದಾಖಲು ಮಾಡಲು ಶಾಲೆಗೆ ಭೇಟಿ ನೀಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕರೆ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.